ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಶೇರ್ ಕಮೆಂಟ್ ಮಾಡೋದು ಮರೆಯದಿರಿ.
ತಾತ, BM ನನ್ನ ಹೀಗೆ ಎತ್ಕೊಂಡ್ರಾ? ನಾನು ಹೆಂಗೆ ಬಾಲ್ ಬ್ಯಾಸ್ಕೆಟ್ಗೆ ಹಾಕ್ಬಿಟ್ಟೆ, ಎಲ್ಲರೂ ಕ್ಲಾಪ್ಸ್ ಹಾಕಿದ್ರು, ಫೈನಲಿ ನಾನು ಬ್ಯಾಸ್ಕೆಟ್ ಬಾಲ್ ಆಡಿಬಿಟ್ಟೆ. I am so strong ತಾತ ಎಂದು ಚೋಟು ಬ್ಯಾಸ್ಕೆಟ್ ಬಾಲ್ ಆಡಿದ್ದನ್ನು ವಿವರಿಸ್ತಿದ್ರೆ ಇತ್ತ ಸಿರಿ ಹೊಟ್ಟೆಯಲ್ಲಿ ಗಲಿಬಿಲಿ ಶುರುವಾಗಿತ್ತು. ಮತ್ತೆ ಪುಟ್ಟ ರಾವಣ ಅಂದರೆ ಸುಮ್ಮನೆನಾ ಎಂದು ರಮಣಕಾಂತ್ ಮೊಮ್ಮಗನ ಕೆನ್ನೆಗೆ ಮುತ್ತಿಟ್ಟು ಹೊಗಳ್ತಿದ್ರೆ, ಚೋಟು BM BM ಅಂತಿದ್ಯಲ್ಲ, ಏನದು, ಯಾರದು ಎಂದು ವಿದ್ಯುತ್ ಲ್ಯಾಪ್ಟಾಪ್ನಲ್ಲಿ ಏನೋ ಕೆಲಸ ಮಾಡ್ತಾ ಕೇಳಿದ್ದ. ತಕ್ಷಣ ಪುಟಾಣಿ ಓಡೋಡಿ ಬಂದು, ಮಾಮು BM ಅಂದರೆ ಬಡ ಮೆಣಸಿನ್ಕಾಯಿ ಅಂತ, BM ನನ್ನ CM ಅಂತಾರೆ, ಚೋಟ್ ಮೆಣಸಿನ್ಕಾಯಿ ಅಂತ, ಅದಕ್ಕೆ ನಾನು ಅವ್ರಿಗೆ BM ಅಂತ ನಿಕ್ನೇಮ್ ಕೊಟ್ಟೆ, ಹೆಂಗೆ ಸೂಪರ್ ಅಲ್ವಾ ಈ ಚೋಟ ರಾವಣ್ ಎಂದ ಪುಟ್ಟ ಅಂಗಿಯ ಕಾಲರ್ ಅಲ್ಲಾಡಿಸುತ್ತಾ. BM CM ಸಖತ್ತಾಗಿದೆ ಎಂದು ವಿದ್ಯುತ್ ಹೇಳುವಾಗಲೇ ಉರ್ಕೊಂಡು ಬರುವ ಸಿರಿ, ಏನು ಸಖತ್ತಾಗಿದೆ, BM CM ಅಂತೆ, ಇವಂದು ಅತಿ ಆಯಿತು, ಸಿಕ್ಕವ್ರನ್ನೆಲ್ಲ ಕ್ಲೋಸ್ ಮಾಡ್ಕೊಳ್ತಾನೆ, ಎಲ್ಲರೂ ಒಳ್ಳೆಯವರಾಗಿರಲ್ಲ ಅಂತ ಇವನಿಗೆ ಯಾರು ಬುದ್ಧಿ ಹೇಳ್ತಾರೆ ಎಂದು ಸಿರಿ ಬುದ್ಧಿ ಹೇಳ್ತಿದ್ರೆ, ಮಮ್ಮು BM ನನ್ನಾಗೆ ತುಂಬ ಹ್ಯಾಂಡ್ಸಮ್ ಇದ್ದಾರೆ, ನನ್ನಾಗೆ ಫುಲ್ ಸ್ಟ್ರಾಂಗ್, ನನ್ನಂಗೆ ಫುಲ್ ಫೇರ್ ಇದ್ದಾರೆ, ಅವರಿಗೂ ನನ್ನಾಗೆ ಡಿಂಪಲ್ ಎಂದು ಪುಟಾಣಿ ಪೂರ್ತಿಯಾಗಿ ವಿರಾಜ್ ರೂಪವನ್ನು ವಿವರಿಸುವ ಮುನ್ನವೇ ದಿಕ್ಕು ತಪ್ಪಿಸೋಕೆ ನೋಡುವ ಸಿರಿ, ಮಕ್ಕಳ ಕಳ್ಳರು ಜಾಸ್ತಿ ಆಗ್ತಿದ್ದಾರೆ, ಅದರಲ್ಲೂ ಚೂಟಿ ಇರೋ ಮಕ್ಕಳನ್ನ ಟಾರ್ಗೆಟ್ ಮಾಡ್ತಾರೆ, ಅವರಿಗೆ ಇಷ್ಟವಾದದ್ದು ಕೊಡೋದು, ಮಾತಾಡ್ಸೋದು, ನೈಸ್ ಮಾಡೋದು, ಫ್ರೆಂಡ್ ಆಗೋದು, ಆಮೇಲೆ ಅವರನ್ನು ಕರ್ಕೊಂಡು ಐಸ್ ಕ್ರೀಮ್ ಕೊಡಿಸ್ತೀನಿ ಅಂತ ನೆಪ ಕೊಟ್ಟು ಎತ್ತಾಕೊಂಡು ಹೋಗೋದು, ಕರ್ಕೊಂಡು ಹೋಗಿ ಕೈ ಕಾಲು ಕಟ್ ಮಾಡಿ ಕೆಲಸ ಮಾಡಿಸ್ಕೊಳ್ಳೋದು ಎಂದು ಹೇಳ್ತಿದ್ರೆ ಪುಟಾಣಿ ತಪ್ಪ ತಪ್ಪ ಕಣ್ಣು ಬಿಟ್ಟು ನೋಡ್ತಿತ್ತು. ಈಗ ಬಡ ಮೆಣಸಿನ್ಕಾಯಿ ಆಗ ಬಡ ಸಾಯ್ತಾನಂತ ಗೊತ್ತಾಗುತ್ತೆ ಎಂದವಳು ಪುಟಾಣಿ ಬಳಿ ಬಂದು, ಚೋಟು ನಂಗೊತ್ತು ನೀನು ಪುಟ್ಟ ರಾವಣ ಅಂತ, ಫುಲ್ ಸ್ಟ್ರಾಂಗ್ ಇದ್ಯಾ, ತುಂಬ ಚೂಟಿ ಕೂಡ ಇದ್ಯಾ, ಆದರೂ ಎಚ್ಚರಿಕೆಯಿಂದ ಇರಬೇಕು ಅಲ್ವಾ ಮಗ್ನೆ ಎಂದು ಕೇಳುವಾಗ, ಮೊಮ್ಮ BM ಆ ರೀತಿ ಅಲ್ಲ, ಅವ್ರು ತುಂಬ ಒಳ್ಳೆಯವರು, ಹಾಗೆ ಕಾಣಿಸ್ತಾರೆ, ಅವರೇ ನನಗೆ ಕಾಂತಾರ ಗಣೇಶ ಕೊಡ್ಸಿದ್ದು, ಅವರೇ ನನಗೆ ಬ್ಯಾಸ್ಕೆಟ್ ಬಾಲ್ ಆಡೋಕೆ ಹೆಲ್ಪ್ ಮಾಡಿದ್ದು, ಅವ್ರು ನನ್ನ ಜಾಸ್ತಿ ಕೇರ್ ಮಾಡ್ತಾರೆ, ಅವ್ರ ಜೊತೆಗಿರೋ ಕೆಲ್ಸಕ್ಕೆ ಬಾರೋ ಡ್ರೈವರ್ ನಂಗೆ ಬೈದ್ರು ಸುಮ್ಮನೆ ಇರಲ್ಲ ಗೊತ್ತಾ ಮಮ್ಮ, ನನಗೆ BM ತುಂಬ ಇಷ್ಟ ಆಗ್ತಾ ಇದ್ದಾರೆ ಮಮ್ಮ ಎಂದೇ ವಾದ ಮಾಡ್ತಿದ್ದ ಚೋಟು. ಸಿರಿಗೆ ತಲೆ ಸಿಡಿಲು ಶುರುವಾಯಿತು.
ನಿಮ್ಮಮ್ಮ ನಾನು, ನೀನೇನು ಸೂಪರ್ ಪವರ್ ಇರೋ ಕತೆಗಳಲ್ಲಿ ಬರೋ ರಾಜ್ಕುಮಾರ ಅಲ್ಲ. ನಿನ್ ಕಷ್ಟದಲ್ಲಿರುವಾಗ ರಾಜ್ಕುಮಾರರ ಅಪ್ಪ ಪ್ರತ್ಯಕ್ಷ ಆಗೋ ಹಾಗೆ ನಿಮ್ಮಪ್ಪ ಪ್ರತ್ಯಕ್ಷ ಆಗೋಕೆ BM ಅಂತೆ ಇಷ್ಟ ಆಗ್ತಾರಂತೆ. ಕಳ್ಳರು ಮುಂಚೆ ಎಲ್ಲ ಕೆನ್ನೆ ಮೇಲೆ ದೊಡ್ಡ ಮಚ್ಚೆ, ಕೈಯಲ್ಲಿ ಚಾಕು, ಮೈಯೆಲ್ಲ ಹರಿದು ಹಾಳಾಗಿರೋ ಬಟ್ಟೆ ಹಾಕಿ ಬರ್ತಿದ್ದಂತೆ, ಈಗ ಬರಲ್ಲ. ಈಗ ಒಳ್ಳೆ ಸೂಟು ಬೂಟು, ನೋಡೋಕೆ ಹಾಲು ಬಿಳುಪಿನ ಸುಂದರ ಅಂಗನ ಹಾಗೆ ಬರೋದು. ಕೈಯಲ್ಲಿ ಐಫೋನ್, ಬಾಯಲ್ಲಿ ಸ್ವೀಟ್ ಉದುರಿಸೋ ಹಾಗೆ ಮಾತಾಡ್ತಾ ಮರಳು ಮಾಡ್ತಾರೆ. ಹೇಳಿದ್ರೆ ಅರ್ಥ ಮಾಡ್ಕೊಳ್ಬೇಕು. ತರಲೆ ಪ್ರಶ್ನೆ ಮಾಡಿದ್ರೆ ನಾಲ್ಕು ಬಾರಿಸ್ತೀನಿ ಅಷ್ಟೇ ಎಂದು ಸಿರಿ ಸಿಟ್ಟಲ್ಲಿ ಕೈ ಮೇಲೆ ಮಾಡೋದು ಕಂಡಿದ್ದೆ. ಅಕ್ಕ, ಏನಾಗಿದೆ ನಿಂಗೆ? ಈ ಸಣ್ಣ ವಿಚಾರಕ್ಕೆ ಯಾಕಿಷ್ಟು ರೈಸ್ ಆಗ್ತಿದ್ಯಾ? ನಿಂಗೆ ಆಯಾಸ ಆಗಿದ್ಯೇನೋ, ಹೋಗಿ ಮಲ್ಗು ಎಂದು ಅಡ್ಡ ಬರುವ ವಿದ್ಯುತ್ ಪುಟಾಣಿ ಕಡೆ ನೋಡುವಾಗಲೇ ಅವನು ಮುಖ ಊದಿಸ್ಕೊಂಡು ರೂಮಿನತ್ತ ಹೋಗಿ ಕೋಪದಲ್ಲಿ ಬಾಗ್ಲನ್ನ ರಪ್ಪೆಂದು ತಳ್ಳಿ ಒಳ ನಡೆದ. ಮೊದಲೇ ಲಂಕಾಧಿಪತಿ ಮಗ, ಇಷ್ಟು ಮಾತ್ರ ಕೋಪ ಬರಲ್ವಾ? ಆ ಶಬ್ದಕ್ಕೆ ಕಂಗಾಲಾಗುವ ಸಿರಿ, ಇವನಪ್ಪನಷ್ಟೇ ದಿಮಾಕು ಇವನ್ಗೆ ಎಂದ್ರೆ ರಮಣಕಾಂತ್ ಜೋರಾಗಿ ನಕ್ಕರು. ಅಪ್ಪ, ಯಾಕೆ ನಗ್ತಾ ಇದ್ದೀರಾ ಎಂದು ತಾಳ್ಮೆ ಇಲ್ಲದೆ ಕೇಳಿದ ಮಗಳ ತಲೆ ಸವರುತ್ತಾ, ದಿಮಾಕ್ ಅಷ್ಟೇ ಅಲ್ಲ ಮಗಳೇ, ಗತ್ತು ತಾಕತ್ತು ಕೂಡ ಅಪ್ಪನಂತೆ. ದೊಡ್ಡ ರಾವಣನಿಗೆ ಪುಟ್ಟ ರಾಮ ಹುಟ್ಟುತ್ತಾನ ಹೇಳು? ಚೋಟ ರಾವಣ ತಾನೇ ಹುಟ್ಟಬೇಕು. ಥೇಟ್ ಪುಟ್ಟ ರಾವಣನೇ ನನ್ನ ಮೊಮ್ಮಗ ಎಂದು ಹೇಳಿ ಮಗಳನ್ನು ಮತ್ತಷ್ಟು ಕಾಡಿಯೇ ಹೋದ್ರು. ಅವಳು ಮತ್ತಷ್ಟು ಕಂಗಾಲಾಗೋದು ನೋಡಿ, ಅಕ್ಕ, ಈ ಚೋಟು ಫ್ರೆಂಡ್ BMನ ನೀನು ನೋಡಿದ್ಯಾ? ವಿದ್ಯುತ್ ಅನುಮಾನದಿಂದ ಕೇಳಿದಾಗ, ಇಲ್ಲಪ್ಪ, ನಾನು ನೋಡಿಲ್ಲ ಎಂದಳು ಗಾಬರಿಯಿಂದ. ಮತ್ತ್ಯಾಕೆ ಅವ್ರು ಸರಿ ಇಲ್ಲ ಅಂತ್ಯಾ? ನಮ್ಮ ಚೋಟು ಯಾರನ್ನೂ ಒಪ್ಪಲ್ಲ ಬೇಗ, ಯಾರ ಬಳಿಯೂ ಹೊಂದ್ಕೊಳ್ಳಲ್ಲ ಬೇಗ ಅಂತ ಗೊತ್ತಲ್ವಾ ನಿನಗೆ? ಆದರೂ ನಿಕ್ನೇಮ್ ಇಡುವಷ್ಟು ಕ್ಲೋಸ್ ಆಗಿದ್ದಾನೆ ಅಂದರೆ ಆ BM ನಿಜಕ್ಕೂ ಒಳ್ಳೆ ಮನುಷ್ಯನೇ ಆಗಿರ್ತಾನೆ. ನಿಂಗೆ ಅಷ್ಟೊಂದು ಅನುಮಾನ ಇದ್ದರೆ ಒಂದ್ಸತಿ ಭೇಟಿಯಾಗಿ ಮಾತಾಡು ಎಂದು ಆತ ಮಾತು ಪೂರ್ತಿ ಮಾಡುವ ಮುನ್ನವೇ, ಖಂಡಿತ ಇಲ್ಲ ಎಂದಳು ಮತ್ತಷ್ಟು ಗಾಬರಿಯಿಂದ. ಯಾಕಕ್ಕ ಎಂದ ಅಚ್ಚರಿಯಿಂದ. ಅದು ಅದು ಅದೇನಂದ್ರೆ ನಾನು ಹೇಗೆ ಹೋಗಿ ಭೇಟಿಯಾಗಬೇಕು ಅದಕ್ಕೆ ಎಂದಳು. ನಮ್ಮ ಚೋಟುಗೆ ಪರಿಚಯ ಅಂದಮೇಲೆ ನಾವು ಒಂದ್ಸತಿ ನೋಡಿದರೆ ಒಳ್ಳೇದೇ ಅಲ್ವಾ ಎಂದ. ಏನು ಬೇಡ ಎಂದಳು ವೇಗವಾಗಿ. ಯಾಕಕ್ಕ ಎಂದ. ಅಂದರೆ ಚೋಟು ಏನು ಪದೇ ಪದೇ ಅವರನ್ನು ಭೇಟಿ ಆಗಬೇಕಾ ಹೇಳು? ಏನೋ ಅಚಾನಕ್ ಒಂದೆರಡು ಬಾರಿ ಮೀಟ್ ಆಗಿದ್ದಾನೆ ಅಷ್ಟೆ. ಮತ್ತೆ ಮತ್ತೆ ಭೇಟಿ ಆದರೆ ತಾನೇ ಅವರನ್ನು ನಾವು ಭೇಟಿಯಾಗಿ ಮಾತಾಡ್ಸೋದು ಸರಿ. ಇದು ಅಚಾನಕ್ ಮೀಟ್ ಅಷ್ಟೇ ಎಂದಳು. ಅಕ್ಕನ ತಲೆಯಲ್ಲಿ ಏನು ಓಡ್ತಿದೆ ಎಂದು ಅರಿಯದೆ, ಸರಿ ಅಕ್ಕ ಎಂದವ ಅಲ್ಲಿಂದ ಹೋಗಬೇಕು. ವಿದ್ಯುತ್ ಎಂದು ಕರೆದಳು. ಏನಕ್ಕ ಎಂದು ಕೇಳಲು, ನೀನು ಕೂಡ ಅವರನ್ನು ಭೇಟಿ ಮಾಡೋ ಟೆನ್ಷನ್ ತಗೋಬೇಡ, ಅಂದರೆ ನಾನು ನೋಡ್ಕೊಳ್ತೀನಿ ಎಂದಳು. ಏನಾಗಿದೆ ಇವಳಿಗೆ? ಆ BM ಯಾರು? ಇವಳು ಯಾಕಾಗಲೇ ಅಷ್ಟು ಟೆನ್ಷನ್ ತಗೊಂಡ್ಲು? ಈಗ ನೋಡಿದ್ರೆ ಹೀಗೆ ಹೇಳ್ತಾ ಇದ್ದಾಳೆ ಎಂದ್ಕೊಂಡವನು ಓಕೆ ಅಕ್ಕ ಎಂದು ಉತ್ತರಿಸಿ ಹೋದ. ಛೇ ಸಿರಿ, ನೀನು ಓವರ್ ರಿಯಾಕ್ಟ್ ಮಾಡಬೇಡ. ಆಮೇಲೆ ವಿದ್ಯುತ್ ಬೇಕು ಅಂತ BMನ ಮೀಟ್ ಮಾಡೋಕೆ ಹೋಗಿ ಭಾವನ್ ಮೀಟ್ ಮಾಡಿ ಬಂದೆ ಅಂತ ಅಪ್ಪನ ಬಳಿ ಹೇಳಿದ್ರೆ ಕಷ್ಟ. ಅವರ ವಿಚಾರವನ್ನು ಆ ಪುಟ್ಟ ರಾಕ್ಷಸನಿಗೆ ಹೇಳಿದ್ರೆ ಅದು ದೊಡ್ಡ ಯುದ್ಧ ಮಾಡುತ್ತೆ, ಮನೆಯನ್ನ ಪುಟ್ಟ ಲಂಕೆಯೇ ಮಾಡಿಬಿಡುತ್ತೆ. ಆಮೇಲೆ ನನ್ನ ಕತೆ? ಸತ್ಯ ಹೇಳಿಲ್ಲ ಅಂತ ಲಂಕಾಧಿಪತಿ ಮತ್ತೆ ಈ ಚೋಟ ರಾವಣ್ ಮಧ್ಯೆ ಸ್ಯಾಂಡ್ವಿಚ್ ಆದರೂ ಅನುಮಾನ ಇಲ್ಲ. ಆ ರೀತಿ ಮಾತ್ರ ಆಗಬಾರ್ದು ಎಂದ್ಕೊಂಡವಳು, ರಾಯರೇ ಇದೆಂಥ ಪರಿಸ್ಥಿತಿ, ಕಾಪಾಡಿ ಪ್ಲೀಸ್ ಎಂದುಕೊಂಡು ಮಲಗಲು ಹೋದಳು. ಮಲಗಲು ಬಂದವಳಿಗಾಗಿಯೇ ಒಂದು ಕರೆ ಸಿದ್ಧವಾಗಿತ್ತು. ಯಾರೆಂದು ನೋಡಿದಾಗ ರಾಮದೇವ್ ಎಂದು ಫೋನ್ ಸ್ಕ್ರೀನ್ ತೋರಿಸ್ತು. ತಕ್ಷಣ ಕರೆ ಸ್ವೀಕರಿಸಿ, ಸರ್ ನಾನು ನಿಮ್ಮ ಬಳಿ ಮಾತಾಡಬೇಕು ಅಂತ ಕಾಲ್ ಮಾಡಿದ್ದೆ, ನೀವಿವತ್ತು ಆಫೀಸಿಗೆ ಬರಲಿಲ್ಲ, ನಾಳೆ ಸಿಗ್ತೀರಾ ಸರ್ ಎಂದು ಅವಸರದಲ್ಲೇ ಕೇಳಿದ್ಲು.
ನಾಳೆ ನಾನು ಖಂಡಿತ ಸಿಗ್ತೀನಿ ಐಸಿರಿ. ಅದಕ್ಕೂ ಮುಂಚೆ ನಾಳೆ ಸ್ವಲ್ಪ ಬೇಗ ಆಫೀಸಿಗೆ ಬನ್ನಿ, ನಾನು ಕೂಡ ಇಂಪಾರ್ಟೆಂಟ್ ವಿಷಯ ಮಾತಾಡಬೇಕು
ಎನ್ನುತ್ತಾನೆ ರಾಮದೇವ್. ಏನು ಸರ್ ಹೇಳಿ ಈಗಲೇ ಎಂದಾಗ,
ಬೆಡ್ರೂಮ್ ನೋಡೋ ಟೈಮ್ನಲ್ಲಿ ಆಫೀಸ್ ನೆನಪಿಸ್ತಿರಲ್ಲ, ಸರಿನಾ ಸಿರಿ
ಎಂದು ಮಾದಕ ಧ್ವನಿಯಲ್ಲಿ ಕೇಳಿದವನ ಮಾತಿಗೆ ಅಸಹ್ಯ ಪಡುವ ಸಿರಿ, ಆಯಿತು ಸಿಗ್ತೀನಿ ಸರ್ ಎಂದು ಕರೆ ಕಟ್ ಮಾಡಬೇಕು,
ನಾಳೆ ಬೇಗ ಬನ್ನಿ ಮರೆಯದೆ
ಎಂದೆಚ್ಚರಿಸಿ ನಗುತ್ತಾನೆ ರಾಮದೇವ್. ಆಯಿತು ಎಂದವಳು ಕರೆ ತುಂಡು ಮಾಡಿ, ಛೇ ಎಷ್ಟು ಕೆಟ್ಟದಾಗಿ ಮಾತಾಡ್ತಾನೆ ಇವನು, ಇವನ್ ಮಾತು ಕೇಳ್ತಿದ್ರೆ ಮೈಯೆಲ್ಲ ಉರಿಯುತ್ತೆ. ವಿರಾಜ್ ಸರ್ ಏನಾದರೂ ಈ ಮಾತುಗಳನ್ನು ಕೇಳಿಸ್ಕೋಬೇಕು, ನೆಕ್ಸ್ಟ್ ಸೆಕೆಂಡ್ ಆಡೋಕೆ ನಾಲ್ಗೆ ಇಲ್ದಂತೆ ಮಾಡ್ತಾರೆ ಎಂದ್ಕೊಂಡು, ನಾನೇ ವಿರಾಜ್ ಸರ್ನ ಮಧ್ಯದಲ್ಲಿ ತಂದೆ? ಸರಿ ಏನಾಗಿದೆ ನಿಂಗೆ? ನೀನು ನಿನ್ನ ಭಾವನೆಗಳಿಗೆ ಬೆಲೆ ಕೊಡದ ವ್ಯಕ್ತಿಯ ಬಗ್ಗೆ ಆಲೋಚನೆ ಮಾಡೋದು ತಪ್ಪು, ಬಿಟ್ಟಾಕು ಎಂದ್ಕೊಳ್ಳುವ ವೇಳೆಗೆ ಅನ್ಯ ನಂಬರಿಂದ ಕರೆ ಬಂದಿತ್ತು. ಈ ರಾಮದೇವ್ ಈಗ ಹೊಸ ನಂಬರಿಂದ ಕಾಲ್ ಮಾಡ್ತಿದ್ದಾನೋ ಏನೋ, ಕುಡ್ದು ತಲೆ ತಿಂದರೆ ಎಂದ್ಕೊಂಡವಳು ಧೈರ್ಯ ಮಾಡಿ ಕರೆ ಸ್ವೀಕರಿಸಿ ಹಲೋ ಅನ್ಬೇಕು.
ಏನ್ ಬಂಗಾರಿ, ಇವತ್ತು ರಾತ್ರಿ ನಿದ್ರೆ ಮಾಡದೆ ಇನ್ನೂ ಎದ್ದಿದ್ಯಾ
ಎನ್ನುವ ವಿರಾಜ್ ಧ್ವನಿ ಕೇಳಿಸಿತು. ತಕ್ಷಣ ಅವಳಿಗೆ ತಿಳಿಯದೆ ಸಣ್ಣ ಸಮಾಧಾನದ ಜೊತೆಗೆ ನೆಮ್ಮದಿಯ ನಗು ಮೂಡಿದ್ರೆ ಮರುಕ್ಷಣವೇ ಸಿಡುಕುತ್ತಾ, ನೀವಾ ಎಂದಳು.
ಇನ್ಯಾರು ಮಾಡಬೇಕಿತ್ತು ನನ್ನ ಮಂಡೋದರಿಗೆ ಕಾಲು? ಯಾರಾದರೂ ತೊಂದರೆ ಮಾಡಿದ್ರೆ ಲಂಕಾಧಿಪತಿ ಬಿಡ್ತಾನ ಹೇಳು? ಅದ್ಯಾರಾದರೂ ಇದ್ರೆ ಕ್ಲೂ ಕೊಡು, ನಾಳೆಯಿಂದ ಅವರಿದ್ರು ಅನ್ನೋ ಗುರುತು ಇಲ್ಲದಂತೆ ಮಾಡ್ತೀನಿ
ಎಂದ. ನೀವು ಬಿಸ್ನೆಸ್ ಮ್ಯಾನ್ ಬದಲು ಅಂಡರ್ ವರ್ಲ್ಡ್ ಡಾನ್ ಆಗಬೇಕಿತ್ತು, ಕಾಲ್ ಮಾಡಿದ್ಯಾಕೆ ಹೇಳಿ ಎಂದಳು ಸಿಡುಕಿ.
ಲೇ ಮಂಡೋದ್ರೆ, ಸಿಡುಕೋದು ಸಿಟ್ಟಾಗೋದು ನನ್ನ ಹುಟ್ಟುಗುಣ, ಅದನ್ನು ನೀನು ಕಾಪಿ ಮಾಡಬೇಡ. ನಾಳೆ ಶಾಪ್ 9 ಗಂಟೆಗೆ ಆಫೀಸಿಗೆ ಬಾ ಅಂತ ರಿಮೈಂಡ್ ಮಾಡೋಕೆ ಕಾಲ್ ಮಾಡಿದೆ ಬಂಗಾರಿ
ಎಂದ ನಗುತ್ತಾ. ನಾನು ನಾಳೆ ಬರೋದು ತಡ ಆಗುತ್ತೆ ವಿರಾಜ್ ಸರ್, ಹಳೆ ಕೆಲಸಕ್ಕೆ ರಿಸೈನ್ ಮಾಡಬೇಕು ಎಂದು ಆಕೆ ಹೇಳೋದು ಕೇಳದೆ,
ನಿನ್ನ ಕಂತೆ ಪುರಾಣ ಕಟ್ಕೊಂಡು ನಾನೇನು ಮಾಡಲಿ ಚಿನ್ನ? ನಾನೀಗ ನಿನ್ನ ಲಂಕಾಧಿಪತಿ ಅಲ್ಲ, ನಿನ್ನ ಕಷ್ಟ ಕಾರ್ಪಣ್ಯಕ್ಕೆ ರಗಿ ಕತ್ತರಿ ಹಾಕೋಕೆ. ಈಗ ನಾನು ನಿನ್ನ ಬಾಸ್, ಓನ್ಲಿ ಬಾಸ್. ಬಾಸಿಸಮ್ ಮಾಡೋದಷ್ಟೇ ನನ್ನ ಕೆಲಸ. ನೀನು ನಾಳೆ 9 ಗಂಟೆಗೆ ನನ್ನ ಕ್ಯಾಬಿನ್ ಒಳಗಿಲ್ಲ ಅಂದರೆ 9:01ಕ್ಕೆ ನಾನು ಕ್ಯಾಬಿನ್ ಹೊರಗೆ ಪಾದಾರ್ಪಣೆ ಮಾಡ್ತೀನಿ Don't dare. ದೇವಸ್ಥಾನದಿಂದ ಎಳ್ಕೊಂಡು ಬಂದ ಸನ್ನಿವೇಶ ರೀಕಾಲ್ ಮಾಡ್ಕೊ. ಬಾಯ್ ಬಂಗಾರಿ, ಸಿ you. ಹಾಯಾಗಿ ನಿದ್ರೆ ಬರಲ್ಲ ಅಂತ ಗೊತ್ತು, ಎದ್ದಿದ್ದು ಜಾಗರಣೆ ಮಾಡೋಕ್ಕೆ ಶುರು ಮಾಡು. ನಾನಂತೂ ನನ್ನ ಹಳೆಯ ಆಫ್ಶೋರ್ ಜೊತೆಗೆ ಹೊಸದಾಗಿ Romance ಮಾಡೋ ಕನಸು ಕಾಣ್ತಾ ಮಲಗ್ತೀನಿ
ಎಂದು ಕರೆ ತುಂಡು ಮಾಡಿದ. ವಿರಾಜ್ ಸರ್, ವಿರಾಜ್ ಸರ್ ಎಂದವಳು ಕರೆ ಕಟ್ಟಾಗಿದ್ದು ಕಂಡು ಮೊಬೈಲ್ ಮಂಚದ ಮೇಲೆ ಹಾಕಿ, ರಾಯರೇ, ನನ್ನ ಮೇಲೆ ಯಾಕಿಷ್ಟು ಕೋಪ ನಿಮಗೆ? ಇತ್ತ ಹಾವು ಅತ್ತ ಕೋಲು ಎರಡೂ ನನ್ನೇ ಗುರಿ ಮಾಡಿದ ಎಂದ್ಕೊಂಡು ಕುಸುಕುತ್ತಾ ಬಾರದ ನಿದ್ರೆಯನ್ನ ಕರೆಯುತ್ತಾ ಕಣ್ಮುಚ್ಚಿದ್ಲು. ಮಾರನೇ ದಿವಸ ಚೋಟುನ ಎದ್ದೇಳಿಸಲು ಬರುವ ಸಿರಿ, ಚೋಟು ಕಳ್ನಿದ್ರೆ ಸಾಕು ಎದ್ದೇಳು, ಇವತ್ತು ಸ್ಕೂಲಿದೆ ಎದ್ದೇಳು ಎಂದರೂ ಪುಟಾಣಿ ಎದ್ದೇಳಲ್ಲ. ಇವನ್ ಕಾಟ ಜಾಸ್ತಿ ಆಯಿತು, ಅಲ್ಲಿ ಕೆಲ್ಸಕ್ಕೆ ಬೇರೆ ಹೋಗಬೇಕು ಎಂದು ಗೊಣಕ್ಕೊಂಡು ಬಂದು ಚೋಟು ಎದ್ದೇಳು ಎನ್ನುತ್ತಾ ಮೈ ಮುಟ್ಬೇಕು, ಅವನ ಮೈ ಸುಡ್ತಿತ್ತು. ಸಿರಿಗೆ ಒಂದು ಕ್ಷಣ ಗಾಬರಿ ಆಯಿತು. ಚೋಟು ಏನಾಯ್ತು ಮಗ್ನೆ, ಚೋಟು ಎಂದು ಕೋಳು ಹಣೆ ಮುಟ್ಟಿ ನೋಡಿ ಅಪ್ಪ ದ್ಯೋತ್ ಅಪ್ಪ ಎಂದು ಇಬ್ಬರನ್ನು ಕರೆದಳು. ಅವರು ಓಡೋಡಿ ಬಂದರು. ಅಪ್ಪ, ಇವನಿಗೆ ದಿಢೀರಂತ ಜ್ವರ ಬಂದಿದೆ ನೋಡಿಪ್ಪ, ನಾನು ಹೇಳ್ತೀನಿ ಹೊರಗಡೆ ಅಲ್ದಾಡ್ಬೇಡ ಅಂತ, ನೋಡಿ ಈಗ ಎಂದು ಕಣ್ತುಂಬಿಕೊಂಡು ಹೇಳುವಾಗ ಸಿರಿ ಹೋಗಿ ತಣ್ಣೀರ್ ಬಟ್ಟೆ ತಾರಮ್ಮ, ಹಾಕೋಣ ಸರಿ ಹೋಗುತ್ತೆ ಎನ್ನುವ ರಮಣಕಾಂತ್ ಪುಟಾಣಿ ಹಣೆ ಸಾವರಿಸಿದ್ರು. ಅಕ್ಕ, ನಾನು ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗ್ಬರ್ತೀನಿ, ನೀನು ತಿಂಡಿ ಕೊಡು ಅವನಿಗೆ ಎನ್ನುತ್ತಾನೆ ವಿದ್ಯುತ್. ತಣ್ಣೀರ್ ಬಟ್ಟೆ ತಂದು ಕೊಟ್ಟು, ಅಪ್ಪ ಇವನಿಗೆ ಅಲ್ಲಿ ಇಲ್ಲಿ ಅಲ್ದಾಡೋಕೆ ಬಿಡಬೇಡಿ, ನಿನ್ನೆ ಬಿದ್ದು ಕೈ ಗಾಯ ಮಾಡ್ಕೊಂಡಿರೋದಕ್ಕೆ ಹೀಗಾಗಿರೋದು, ನೀವು ನನ್ನ ಮಾತೇ ಕೇಳಲ್ಲ ಎಂದು ಮಗನ ಮುದ್ದು ಕೆನೆ ತಟ್ಟುತ್ತಾ ಹೇಳಿದ್ಲು. ಸಿರಿ, ಮಕ್ಕಳು ಈ ವಯಸ್ಸಲ್ಲಿ ಬಿದ್ದು ಎದ್ರೇನೆ ಅವರಲ್ಲಿರೋ ರೋಗ ನಿರೋಧಕ ಶಕ್ತಿ ಹೆಚ್ಚಾಗೋದು. ಈಗೇನೂ ಸಮಸ್ಯೆ ಆಗಲ್ಲ, ಸುಮ್ಮನೆ ಹೋಗಿ ಕೆಲಸ ನೋಡು, ನಾನು ನೋಡ್ಕೊಳ್ತೀನಿ ನನ್ನ ಪುಟ್ಟ ರಾವಣನ ಎಂದಾಗ ಕಣ್ಣು ಬಿಡುವ ಚೋಟು ಮೊಮ್ಮ ಎಂದು ಅಮ್ಮನ ನೋಡಿ ಅವಳು ಕಣ್ಣೀರು ಒರೆಸುತ್ತಾ ಎದ್ದು ಕುಳಿತ. ಚೋಟು, ಇವತ್ತು ಸ್ಕೂಲ್ಗೆ ಹೋಗೋದೇನೋ ಬೇಡ, ತಾತನ ಜೊತೆಗೆ ರೆಸ್ಟ್ ಮಾಡು, ಮಧ್ಯಾಹ್ನ ಅಷ್ಟರಲ್ಲಿ ಜ್ವರ ಕಮ್ಮಿ ಆಗಿಲ್ಲ ಅಂದರೆ ದ್ಯುತ್ ನಿನ್ನ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗ್ತಾನೆ ಎಂದಳು ಮೆತ್ತಗೆ. ಹಾಸ್ಪಿಟಲ್ಗೆ ನಾನು ಹೋಗೋದಿಲ್ಲ ಮಮ್ಮ, I am strong boy, ಜ್ವರಕ್ಕೆ ಟಿಶುಮ್ ಟಿಶುಮ್ ಮಾಡಿ ಓಡಿಸ್ತೀನಿ ಎಂದು ನಕ್ಕನು. ಆಯಿತು, ಬೇಗ ಹೊಡೆದು ಓಡಿಸು, ಆದರೆ ನೀನು ಮನೆ ಬಿಟ್ಟು ಓಡಾಡ್ಬೇಡ ಎಂದವಳು ಅಪ್ಪನಿಗೆ ಜವಾಬ್ದಾರಿ ಕೊಟ್ಟು ಕೆಲಸಕ್ಕೆ ಹೊರಟಳು. 8:30ಗೆ ರಾಮದೇವ್ ಆಫೀಸಿಗೆ ಬಂದಳು ಸಿರಿ. ರಾಮದೇವ್ ಅಲ್ಲಿದ್ದ. ಕೆಲಸದ ಹುಡುಗಿರ ಜೊತೆಗೆ ಲಲ್ಲೆ ಹೊಡಿತಿದ್ದ. ಆದರೂ ಸಿರಿ ಕೆಲಸಕ್ಕೆ ರಿಸೈನ್ ಮಾಡುವುದರ ಕುರಿತು ಮಾತಾಡಲು ಒಳಗಡೆ ಬಂದ್ಲು. ಅವಳನ್ನ ನೋಡ್ದವನೇ ಬೇರೆ ಹುಡುಗಿಯರಿಗೆ ಅಲ್ಲಿಂದ ಹೋಗಲು ಸನ್ನೆ ಮಾಡಿದ. ಅವರೆಲ್ಲ ಹೋದ ನಂತರ,
ಐಸಿರಿ ರಮಣ ಕಾಂತ್, ಕೂತ್ಕೊಳ್ಳಿ, ಇಂಪಾರ್ಟೆಂಟ್ ವಿಷಯ ಹೇಳಬೇಕು
ಎಂದ. ಸರಿ ಎನ್ನುತ್ತಾ ಕೂತಳು. ಹಾಗೆ ಲ್ಯಾಪ್ಟಾಪ್ ಅವಳ ಕಡೆಗೆ ತಿರುಗಿಸಿ,
ನೋಡಿ, ಅದು ಫಸ್ಟ್ ಟೈಮ್ ನನ್ನ ಆಫೀಸಿಗೆ ಬಂದಿರೋ ಬಿಗ್ ಬಜೆಟ್ ಪ್ರಾಜೆಕ್ಟ್. ಇದಕ್ಕೆ ಒಳ್ಳೆ ಡಿಸೈನರ್ ಅವಶ್ಯಕತೆ ಇದೆ. ನಮ್ಮ ಆಫೀಸಿನಲ್ಲಿ ಈ ರೀತಿ ಡಿಸೈನ್ ಮಾಡುವಂಥ ಕಸಬುಳ್ಳ ಕೆಲಸಗಾರರು ನೀವೇ ಅಲ್ವಾ? ಸೊ ಇದನ್ನು ನಿಮಗೆ ನಿಮ್ಮ ಬಕೆಟ್ಗೆ ಹಾಕ್ತಾ ಇದ್ದೀನಿ. ಅದಕ್ಕೆ ಡೆಡ್ಲೈನ್ ಒಂದು ತಿಂಗಳಿದೆ. ಇದೊಂದು MLA ಮಗಳ grand reception and wedding costume ಆಗಿರೋದ್ರಿಂದ ಡಿಲೇ ಆಗಬಾರ್ದು
ಎಂದ. ಸರ್, ನಾನು ಈ ಕೆಲಸ ಮಾಡೋಕ್ಕಾಗಲ್ಲ ಎಂದಳು ಸಿರಿ.
ಯಾಕೆ ಎಂದವನು, ಓ ಸಂಬಳ ಹೆಚ್ಚು ಮಾಡಬೇಕಾ, ಮಾಡೋಣ ಬಿಡಿ
ಎನ್ನುವಾಗ, ಇಲ್ಲ ಸರ್, ಅದಲ್ಲ, ನಾನು ಕೆಲಸ ಮಾಡ್ತಾ ಇರೋದು ಮನೇಲಿ ಯಾರಿಗೂ ಇಷ್ಟ ಇಲ್ಲ, ಅದಕ್ಕೆ ರಿಸೈನ್ ಮಾಡ್ತಿದ್ದೀನಿ ಎಂದಳು. ಆ ಮಾತು ಕೇಳಿದ್ದೆ ಜೋರಾಗಿ ನಗುತ್ತಾನೆ ರಾಮದೇವ್. ಮುಂದೆ ಹಾಗಾದ್ರೆ ಇವಳನ್ನ ಸುಲಭವಾಗಿ ರಿಸೈನ್ ಮಾಡಿ ಕಳಿಸ್ಕೊಡ್ತಾನ, ಇಲ್ಲ ಬಾಲ ಬಿಚ್ಚಿ ಲಂಕಾಧಿಪತಿ ಕೈನಲ್ಲಿ ಏನಾದರೂ ಕ್ಲಾಸ್ ತಗೊಳ್ತಾನ? ನೋಡೋಣ, ಮತ್ತೆ ಸಿಗುವ. Thank you.
Follow ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗು.